ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ದಿನಾಂಕ ಅಕ್ಟೋಬರ್ 3, 2025, ಶುಕ್ರವಾರ. ಇಂದಿನ ದಿನದ ಎಲ್ಲ 12 ರಾಶಿಗಳ ಭವಿಷ್ಯ, ಶುಭ ಬಣ್ಣ, ಲಕ್ಕಿ ನಂಬರ್ ಸೇರಿದಂತೆ ನಿಮಗಾಗಿ ತಂದಿದ್ದೇವೆ. ಮತ್ತು ಕೊನೆಯಲ್ಲಿ ವಿಶೇಷ ಸಲಹೆಯೂ ಇದೆ, ಹಾಗಾಗಿ ವಿಡಿಯೋ ಕೊನೆಯವರೆಗೂ ನೋಡಿ. ಮೇಷ ಏರೀಸ್, ಇಂದು ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಹಣಕಾಸಿನಲ್ಲಿ ಕೆಲವು ಉತ್ತಮ ನಿರ್ಣಯಗಳನ್ನು ಕೈಗೊಳ್ಳುವ ಸಮಯ. ಮನೆಮಂದಿಯವರೊಂದಿಗೆ ಸೌಹಾರ್ದ ವಾತಾವರಣ ನಿರ್ಮಾಣವಾಗಲಿದೆ. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳಿಗೆ ಎಚ್ಚರಿಕೆ ಅಗತ್ಯ. ವೃಷಭ ಟೋರಸ್, ಇಂದು ನಿಮಗೆ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ವ್ಯವಹಾರದಲ್ಲಿ ಹೂಡಿಕೆ ಮಾಡಿದರೆ ಉತ್ತಮ ಫಲ ದೊರೆಯಬಹುದು. ಮಿತ್ರರಿಂದ ಸಹಾಯ ಹಾಗೂ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಿರಿ. ಮಿಥುನ ಜೆಮಿನೈ, ಇಂದು ಕೆಲಸದಲ್ಲಿ ಒತ್ತಡ ಹೆಚ್ಚಾದರೂ ಫಲಿತಾಂಶ ತೃಪ್ತಿ ನೀಡುತ್ತದೆ. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾದರೂ ಅದರಿಂದ ಸಂತೋಷ ಸಿಗುತ್ತದೆ. ಸ್ನೇಹಿತರೊಂದಿಗೆ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುವಿರಿ. ಮನಸ್ಸಿಗೆ ಶಾಂತಿ ತರಲು ಧ್ಯಾನ, ಪ್ರಾರ್ಥನೆ ಉತ್ತಮ. ಕಟಕ ಕ್ಯಾನ್ಸರ್, ಇಂದು ಕುಟುಂಬ ಸಂಬಂಧಗಳು ಬಲವಾಗುವ ದಿನ. ವ್ಯವಹಾರದಲ್ಲಿ ಹೊಸ ಪರಿಚಯಗಳು ಲಾಭ ತರುವುವು. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಮಕ್ಕಳ ಸಂತೋಷ ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸಿಂಹ ಲಿಯೋ, ಇಂದು ನಾಯಕತ್ವ ಗುಣ ಬೆಳಗುವ ದಿನ. ಕೆಲಸದ ಜಾಗದಲ್ಲಿ ನಿಮ್ಮ ಮಾತುಗಳಿಗೆ ಮಹತ್ವ ಸಿಗುತ್ತದೆ. ಅಪ್ರತೀಕ್ಷಿತ ಆದಾಯವು ನಿಮ್ಮ ಖುಷಿಯನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೊಂದಿಗೆ ಸಮಯ ಕಳೆಯುವಿರಿ. ಕನ್ಯಾ ವರ್ಗೋ, ಇಂದು ತಾಳ್ಮೆ ಮತ್ತು ಶಾಂತಿಯನ್ನು ಕಾಪಾಡುವುದು ಮುಖ್ಯ. ಹಣಕಾಸಿನಲ್ಲಿ ಜಾಗ್ರತೆ ಅಗತ್ಯವಿದೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಕುಟುಂಬದಲ್ಲಿ ಸಣ್ಣ ವಿಚಾರಗಳಿಂದ ವಿವಾದ ಉಂಟಾಗಬಹುದು. ತುಲಾ ಲಿಬ್ರಾ, ಇಂದು ಸೃಜನಾತ್ಮಕ ವಿಚಾರಗಳು ಯಶಸ್ಸು ತರುತ್ತವೆ. ವ್ಯವಹಾರದಲ್ಲಿ ಲಾಭದ ಸಾಧ್ಯತೆ. ಮಿತ್ರರೊಂದಿಗೆ ಹೊಸ ಯೋಜನೆಗಳ ಬಗ್ಗೆ ಚರ್ಚೆಯಾಗಬಹುದು. ಮನಸ್ಸಿಗೆ ಖುಷಿ ನೀಡುವ ಸಂದರ್ಭಗಳು ಎದುರಾಗುತ್ತವೆ. ವೃಶ್ಚಿಕ ಸ್ಕಾರ್ಪಿಯೋ, ಇಂದು ಕೆಲಸದಲ್ಲಿ ಶ್ರಮಿಸಿದರೆ ಉತ್ತಮ ಫಲ. ಅಪ್ರತೀಕ್ಷಿತವಾಗಿ ಪ್ರಯಾಣ ಸಾಧ್ಯತೆ ಇದೆ. ಕುಟುಂಬದವರೊಂದಿಗೆ ಸಮಯ ಕಳೆಯುವಿರಿ. ಆರ್ಥಿಕ ಸ್ಥಿತಿ ನಿಧಾನವಾಗಿ ಉತ್ತಮವಾಗುತ್ತದೆ. ಧನು ಸ್ಯಾಜಿಟೇರಿಯಸ್, ಇಂದು ಅದೃಷ್ಟ ನಿಮ್ಮ ಕಡೆ ನಿಂತುಕೊಳ್ಳಲಿದೆ. ಹಣಕಾಸಿನಲ್ಲಿ ಉತ್ತಮ ಅವಕಾಶ ಸಿಗಬಹುದು. ಹೊಸ ಸ್ನೇಹಿತರ ಪರಿಚಯದಿಂದ ಸಂತೋಷ. ಆರೋಗ್ಯದಲ್ಲಿ ಚೈತನ್ಯ ಹಾಗೂ ಶಕ್ತಿ ಹೆಚ್ಚುತ್ತದೆ. ಮಕರ ಕ್ಯಾಪ್ರಿಕಾನ್, ಇಂದು ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿ. ಮನೆಯವರ ಮಾತು ಕೇಳುವುದು ಮುಖ್ಯ. ಹಣಕಾಸಿನಲ್ಲಿ ಜಾಗ್ರತೆ ಇರಲಿ. ಸ್ನೇಹಿತರೊಂದಿಗೆ ಪ್ರಯಾಣದ ಅವಕಾಶವಿದೆ. ಕುಂಭ ಅಕ್ವೇರಿಯಸ್, ಇಂದು ನಿಮ್ಮ ಪರಿಶ್ರಮ ಫಲ ನೀಡಲಿದೆ. ಹೊಸ ವಿಚಾರಗಳನ್ನು ಕಲಿಯಲು ಒಳ್ಳೆಯ ಸಮಯ. ಮನೆಮಂದಿಯ ಸಂತೋಷದಿಂದ ಮನಸ್ಸಿಗೆ ಶಾಂತಿ. ಹಣಕಾಸಿನಲ್ಲಿ ಲಾಭದ ಸೂಚನೆ. ಮೀನ ಪೈಸೀಸ್, ಇಂದು ಕಲಾತ್ಮಕ ಪ್ರತಿಭೆ ಬೆಳಗುವ ದಿನ. ವ್ಯವಹಾರದಲ್ಲಿ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಮಿತ್ರರ ಪ್ರೋತ್ಸಾಹದಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಿರಿ. ಇವು ಇಂದಿನ ಎಲ್ಲ 12 ರಾಶಿಗಳ ದಿನಭವಿಷ್ಯ. ಜೀವನದಲ್ಲಿ ಏರಿಳಿತಗಳು ಸಹಜ, ಆದರೆ ಧೈರ್ಯ, ಶಾಂತಿ ಮತ್ತು ವಿಶ್ವಾಸವೇ ಯಶಸ್ಸಿನ ಗುಟ್ಟು. ನಿಮಗೆ ಇಂದಿನ ದಿನ ಶುಭವಾಗಲಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.